ಸ್ನೇಹಿತರೆ, ಇವಾಗ ನಾನು ಬಂದಿರೋಂಥ ಸ್ಥಳ ಮೈಸೂರಿನ ಅತ್ಯಂತ ಪ್ರಸಿದ್ಧವಾದ ಚರ್ಚು, ಸ್ಯಾನ್ ಫಿಲೋಮಿನಿಯಾ ಚರ್ಚು. ಚರ್ಚ್ ನೋಡೋದಕ್ಕೆ ಬಂದಿದ್ದೀನಿ. ನೋಡಿ ಹೇಗಿದೆ. ತುಂಬ ಅದ್ಭುತವಾಗಿದೆ ಈ ಚರ್ಚು. ನೋಡಿ ಹೇಗಿದೆ, ಇದು ಡಿಸೈನ್ ನೋಡಿ ಎಷ್ಟು ಚೆನ್ನಾಗಿದೆ.
ಸ್ನೇಹಿತರೆ, ಈ ಚರ್ಚಿಗೆ ಬರೋದಾದರೆ ಮೈಸೂರಿನ ಸಬರ್ಬನ್ ಬಸ್ ಸ್ಟ್ಯಾಂಡಿಂದ ಕೂಡ ಬರ್ಬೋದು, ಇಲ್ಲಾಂದರೆ ಆಟೋದಲ್ಲಿ ಸಹ ಹೋಗ್ಬೋದು. ಬಸ್ ಸ್ಟಾಪಿಂದ ಈ ಚರ್ಚಿಗೆ ಬರೋದಕ್ಕೆ ಸುಮಾರು ಒಂದು ಐವತ್ತು ರೂಪಾಯಿ ಆಗುತ್ತೆ. ಸ್ನೇಹಿತರೆ, ಈ ಚರ್ಚಿನ ಇತಿಹಾಸ ಹೇಳೋದಾದರೆ ಮುಂಚೆ ಸಾವಿರದ ಎಂಟುನೂರ ನಲವತ್ತರಲ್ಲಿ ಒಂದು ಚಿಕ್ಕದಾದ ಚರ್ಚನ್ನು ನಿರ್ಮಾಣ ಮಾಡ್ತಾರೆ. ಅದು ಕಾಲಕ್ರಮೇಣದಲ್ಲಿ ಭಕ್ತರ ಸಂಖ್ಯೆ ಹೆಚ್ಚಾಗುತ್ತಾ ಹೋಗುತ್ತೆ. ಸೊ ಆ ಚರ್ಚು ಸಾಕಾಗೋದಿಲ್ಲ. ಮುಂದೆ ಸಾವಿರದ ಒಂಬೈನೂರ ಮೂವತ್ತ್ಮೂರರಲ್ಲಿ ನಮ್ಮ ಮೈಸೂರಿನ ಅರಸರಾದ ನಾಲ್ವಡಿ ಕೃಷ್ಣರಾಜ ಒಡೆಯರವರು ಮತ್ತೆ ಚರ್ಚನ್ನು ದೊಡ್ಡದಾಗಿ ಕಟ್ಟಬೇಕು ಅಂತ ಅನ್ಕೊಂತಾರೆ. ನಾಲ್ವಡಿ ಕೃಷ್ಣರಾಜರವರ ಕನಸು ಸಾಕಾರವಾಗಲೆಂದು ಫ್ರೆಂಚ್ ವಾಸ್ತುಶಿಲ್ಪಿಯಾದಂತಹ ಡಾಲಿ ಅವರನ್ನು ಆಹ್ವಾನ ಮಾಡ್ತಾರೆ. ಅವರು ಜರ್ಮನಿಯ ಪ್ರಸಿದ್ಧ ಕೋಲನ್ ಕ್ಯಾಥೆಡ್ರಲ್ ಮಾದರಿಯಲ್ಲಿ ಈ ಚರ್ಚನ್ನು ವಿನ್ಯಾಸ ಮಾಡ್ತಾರೆ. ಈ ಚರ್ಚು ನೂರ ಎಪ್ಪತ್ತೈದು ಅಡಿ ಎತ್ತರವಾಗಿದೆ. ಇದು ಏಷ್ಯಾದಲ್ಲೇ ಎತ್ತರವಾದಂಥ ಚರ್ಚ್ಗಳಲ್ಲಿ ಒಂದಾಗಿದೆ. ಈ ಚರ್ಚಿನ ಮೇಲ್ಭಾಗ ನೋಡೋದಾದ್ರೆ ಯಾವ ಥರ ಕಾಣಿಸುತ್ತೆ ಗೊತ್ತಾ ನಿಮಗೆ? ಡ್ರೋನ್ ತಗೊಂಡು ನೋಡಿದ್ರೆ ನಿಮಗೆ ಈ ಚರ್ಚು ಪ್ಲಸ್ ಆಕಾರದಲ್ಲಿ ಕಾಣಿಸುತ್ತೆ. ನೋಡಿ, ನಾನು ಈ ಗೂಗಲ್ ಮ್ಯಾಪಲ್ಲಿ ತೋರಿಸ್ತಾ ಇದ್ದೀನಿ ಯಾವ ಥರ ಇದೆ ಅಂತ ಚರ್ಚು. ಈ ಥರ ಚರ್ಚ್ನ ನಾವು ಮೂರೇ ಕಡೆ ನೋಡೋಕ್ಕಾಗೋದು. ಒಂದು ನಮ್ಮ ಮೈಸೂರಿನಲ್ಲಿ, ಇನ್ನೊಂದು ಜರ್ಮನಿ ಮತ್ತು ನ್ಯೂಯಾರ್ಕ್ನಲ್ಲಿ ಈ ಚರ್ಚನ್ನು ನೋಡ್ಬೋದು. ಸ್ನೇಹಿತರೆ, ಬನ್ನಿ ಈ ಚರ್ಚ್ನ ಯಾವ ಉದ್ದೇಶಕ್ಕಾಗಿ ಕಟ್ಟಿದ್ರು ಮತ್ತು ಇದರ ಇತಿಹಾಸ ಏನು ಅಂತ ತಿಳ್ಕೊಳ್ಳೋಣ. ಇವಾಗ ಮೈಸೂರು ನಗರ ಅಂದ್ರೇ ಎಲ್ರಿಗೂ ನೆನಪಾಗೋದು ಅರಮನೆ, ದಸರಾ, ಚಾಮುಂಡಿ ಬೆಟ್ಟ ಅಂತ. ಆದರೆ ಇದರ ನಡುವೆ ಕೂಡ ಮೈಸೂರಲ್ಲಿ ಒಂದು ಅಂತಾರಾಷ್ಟ್ರೀಯ ಮಟ್ಟದ ಅದ್ಭುತವಾದ ಕಟ್ಟಡ ಇದೆ ಅನ್ನೋದು ಕೆಲವೊಬ್ಬರಿಗೆ ಗೊತ್ತಿರಲ್ಲ. ಅದೇ ನಮ್ಮ ಸೆಂಟ್ ಫಿಲೋಮಿನಿಯಾ ಚರ್ಚ್. ಸ್ನೇಹಿತರೆ, ಇನ್ನು ಚರ್ಚ್ ಒಳಗಡೆ ಸ್ಲಿಪ್ಪರ್ ಎಲ್ಲ ಅಲೋ ಇರಲ್ಲ. ಸ್ಲಿಪ್ಪರ್ ಎಲ್ಲ ಕೌಂಟರಲ್ಲಿ ಕೊಟ್ಬಿಟ್ಟು ಬರಿಗಾಲಲ್ಲಿ ಒಳಗಡೆ ಬರಬೇಕಾಗುತ್ತೆ. ಸ್ನೇಹಿತರೆ, ಈ ಚರ್ಚಲ್ಲಿ ಏಳ್ನೂರು ಜನ ಕೂತ್ಕೊಂಡು ಪ್ರೇಯರ್ ಮಾಡ್ಬೋದು, ಅಷ್ಟು ದೊಡ್ಡದಾಗಿದೆ.
ಮೇಲೆ ನೀವೇನೇನು ಕಿಟಕಿ ನೋಡ್ತಾ ಇದ್ದೀರಾ, ಈ ಕಿಟಕಿಲಿ ಕ್ರಿಸ್ತನ ಜನನ ಮತ್ತೆ ಅವರ ಪುರಾತನವಾದ ದೃಶ್ಯಗಳನ್ನ ಬಣ್ಣಗಳಲ್ಲಿ ಚಿತ್ರಿಸಲಾಗಿದೆ. ಈ ಚರ್ಚಿನ ಪ್ರಮುಖ ಆಕರ್ಷಣೆ ಅಂದ್ರೆ ಇವಾಗ ನೆಕ್ಸ್ಟ್ ಹೋಗ್ತಾ ಇದ್ದೀನಲ್ಲ ಅದೇ ಇದು. ಇಲ್ಲಿ ಏನ್ ಮಾಡಿದ್ದಾರೆ ಅಂದ್ರೆ ಫಿಲೋಮಿನಾಳ ಮೂರ್ತಿ ಹಾಗೂ ರೋಮ್ನಿಂದ ತರಿಸಲಾದ ಅವಶೇಷಗಳನ್ನ ಕೆಳಗಡೆ ಇಟ್ಟಿದ್ದಾರೆ. ಫಿಲೋಮಿನಾ ಯಾರು ಅಂತ ತಿಳ್ಕೊಳ್ಳೋಣ ಬನ್ನಿ. ಸೆಂಟ್ ಫಿಲೋಮಿನಾ ಹುಟ್ಟತಾಳಲ್ಲ, ಹುಟ್ಟೋಕ್ಕೂ ಮುಂಚೆ ಅವರ ಅವರ ಅಪ್ಪ ಅಮ್ಮಂಗೆ ಮಗಳಿರೋದಿಲ್ಲ. ಆಮೇಲೆ ಈ ಚರ್ಚಿಗೆ ಬಂದು ಪ್ರೇಯರ್ ಮಾಡಿದಾಗ ಸೆಂಟ್ ಫಿಲೋಮಿನಾ ಹುಟ್ತಾಳೆ. ಸೆಂಟ್ ಫಿಲೋಮಿನಾ ಹುಟ್ಟಿದ ಮೇಲೆ ಅವಳು ಧರ್ಮ ಪ್ರಚಾರಕ್ಕೇನೆ ಹುಟ್ಟಿರ್ತಾಳೆ. ನೆಕ್ಸ್ಟ್ ರೋಮಿನ ಒಬ್ಬ ರಾಜ ಸೆಂಟ್ ಫಿಲೋಮಿನಾನ ಮೇಲೆ ಆಸೆ ಆಗುತ್ತಾ ಅವಳನ್ನ ಮದುವೆ ಆಗಬೇಕು ಅಂತ ಇಷ್ಟಪಡ್ತಾನೆ. ಬಟ್ ಆದರೆ ಫಿಲೋಮಿನಾ ಅದನ್ನ ನಿರಾಕರಿಸ್ತಾಳೆ. ಅದಕ್ಕಾಗಿ ಅವಳ ಶಿರಚ್ಛೇದನ ಆಗುತ್ತೆ. ಆದರೆ ಮೈಸೂರಿನ ರಾಜ ಅವಳ ತ್ಯಾಗಕ್ಕಾಗಿ ಮತ್ತೆ ನಿಸ್ವಾರ್ಥ ಗುಣಕ್ಕಾಗಿ ಪ್ರಾರ್ಥನಾ ಮಂದಿರವನ್ನೇ ಕಟ್ಟಿಸುತ್ತಾರೆ. ಅವಳು ಸತ್ತಂಥ ಜಾಗದಿಂದ ಅಲ್ಲಿಂದ ಮೂಳೆಗಳನ್ನ ಮತ್ತೆ ರಕ್ತದ ಕಲೆ ಇರೋ ಬಟ್ಟೆಗಳನ್ನ ತಂದು ಇಲ್ಲಿರಿಸಿದ್ದಾರೆ. ಸ್ನೇಹಿತರೆ, ಇಲ್ಲಿ ಒಳಗಡೆ ಬಂದರೆ ಒಂದು ಗುಹೆ ಥರ ಇದೆ ನೋಡಿ. ಈ ಗುಹೆ ಒಳಗಡೆ ಹೋದರೆ ನಿಮಗೆ ಇಲ್ಲಿ ಪ್ರತಿಮೆಗಳೆಲ್ಲ ಇದೆ ನೋಡಿ, ಯಾವ ಥರ ಇದೆ. ಸ್ನೇಹಿತರೆ, ಈ ಚರ್ಚ್ನ ಒಂದ್ಸಲಿ ನೋಡಿದ್ಮೇಲೆ ಏನನ್ಸುತ್ತೆ ಅಂದರೆ ಇದು ಬರೀ ಚರ್ಚಲ್ಲ, ನಂಬಿಕೆ, ಕಲೆ ಮತ್ತು ಇತಿಹಾಸದ ಸಂಯೋಜನೆ ಅಂತ ಹೇಳ್ಬೋದು. ಇವಾಗ ನಾನು ಹೋಗ್ತಾ ಇರೋದು ಕ್ಯಾಂಡಲ್ನ ಹಚ್ಬಿಟ್ಟು ಪ್ರೇಯರ್ ಮಾಡ್ತಾರಲ್ಲ ಅಲ್ಲಿಗೆ ಹೋಗ್ತಾ ಇದ್ದೀನಿ. ಇಲ್ಲಿಂದ ಮುಂದೆ ಬಂದರೆ ಇಲ್ಲಿ ಕ್ಯಾಂಡಲ್ ಹಚ್ತಾರಲ್ಲ, ಅದನ್ನ ಹಚ್ಚೋದನ್ನ ನೋಡ್ಬೋದು. ಸೆಂಟ್ ಫಿಲೋಮಿನಾ ಚರ್ಚು ಮೈಸೂರಿನ ಹೆಮ್ಮೆ ಮಾತ್ರ ಅಲ್ಲ, ಭಾರತದ ಸಾಂಸ್ಕೃತಿಕ ಸಂಪತ್ತು. ಮತ್ತು ಮುಂದಿನ ಬಾರಿ ನೀವೇನಾದರೂ ಮೈಸೂರಿಗೆ ಬಂದರೆ ಅರಮನೆ, ಚಾಮುಂಡಿ ಬೆಟ್ಟ ನೋಡಿದ ಮೇಲೆ ಈ ಚರ್ಚಿಗೆ ಒಮ್ಮೆ ಭೇಟಿ ಕೊಡೋದನ್ನ ಮರಿಬೇಡಿ.
ಇಲ್ಲಿ ಕನ್ನಡ, ಇಂಗ್ಲೀಷ್ ಮತ್ತು ತಮಿಳು ಮತ್ತು ಲ್ಯಾಟಿನ್ ಭಾಷೆಗಳಲ್ಲಿ ಪ್ರಾರ್ಥನೆ ನಡೆಯುತ್ತೆ. ಕ್ರಿಸ್ಮಸ್ ಮತ್ತು ಈಸ್ಟರ್ ಸಮಯದಲ್ಲಿ ಸಾವಿರಾರು ಭಕ್ತರು ಇಲ್ಲಿಗೆ ಬರ್ತಾರೆ. ಹೀಗಾಗಿ ಸೆಂಟ್ ಫಿಲೋಮಿನಾ ಚರ್ಚ್ನ ಕೇವಲ ಒಂದು ದೇವಾಲಯ ಅಲ್ಲ, ಇದು ಕಲೆ, ನಂಬಿಕೆ ಹಾಗೂ ಇತಿಹಾಸದ ಅದ್ಭುತ ಸಂಯೋಜನೆ ಅಂತ ಹೇಳ್ಬೋದು. ಮುಂದಿನ ಬಾರಿ ನೀವೇನಾದರೂ ಮೈಸೂರಿಗೆ ಬಂದರೆ ಈ ಚರ್ಚ್ನ ವಿಸಿಟ್ ಮಾಡೋದನ್ನ ಮರಿಬೇಡಿ. Thank you for watching. ನಿಮ್ಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you. ಮುಂದೆ ಒಂದು ಒಳ್ಳೆ ವಿಡಿಯೋದೊಂದಿಗೆ ಬರ್ತೀನಿ. ಬಾಯ್ ಬಾಯ್.